ನಮಸ್ಕಾರ. ಯುದ್ಧಗಳ ಬಗ್ಗೆ ಒಂದು ಸರಣಿ ವಿಡಿಯೋ ಮಾಡಬೇಕು ಅಂತ ನಾನು ಮುಂಚೆನೇ ಅಂದ್ಕೊಂಡಿದ್ದೆ, ತಮಗೆಲ್ಲ ತಿಳಿಸಿದ್ದೀನಿ. ಅಮೃತ ಗಳಿಗೆ ಅನ್ನುವಂಥ ಒಂದು ಟೈಟಲ್ನೊಂದಿಗೆ ಇದನ್ನು ಶುರು ಮಾಡಿದ್ದೇನೆ, ತಮಗೆಲ್ಲ ಗೊತ್ತಿದೆ. ನಮ್ಮ ಹುಡುಗರು ಗೋ ಫೋರ್ಸ್ ಅನ್ನುವಂಥ ಒಂದು ವೆಬ್ಸೈಟಲ್ಲಿ ಸುಮಾರು ಸೈನಿಕ ಸಂಬಂಧಿತ ಪ್ರಾಡಕ್ಟ್ಗಳನ್ನ ಡಿಸೈನ್ ಮಾಡಿ ಮಾರ್ತಾ ಇದ್ದಾರೆ. ಅದನ್ನು ತಾವು ಒಂದ್ಸಲ ವೆಬ್ಸೈಟ್ ನೋಡಬೇಕು, ಡಿಸ್ಕ್ರಿಪ್ಷನ್ ಅದರ ಲಿಂಕ್ ಹಾಕಿರ್ತೇನೆ. ಇವತ್ತು ನಾನು ತಗೊಳ್ತಾ ಇದ್ದು ಯುದ್ಧ ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರಲ್ಲಿ ನಡೆದಂಥ ಇಂಡೋ ಪಾಕ್ ಯುದ್ಧದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಯಾವಾಗ ಭಾರತ ಸ್ವತಂತ್ರ ಆಯ್ತಲ್ಲ, ಆ ಟೈಮಲ್ಲಿ ಸುಮಾರು ರಾಜ್ಯ ಸಂಸ್ಥಾನಗಳು ಭಾರತವನ್ನು ಆಳ್ತಿದ್ವು. ಈ ರಾಜ ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋಗುವಾಗ ಏನಂತ ಎರಡು ದೇಶಗಳಾಗಿ ಒಡೆದು ಹೋದ್ರು, ಒಂದು ಇಂಡಿಯಾ ಮತ್ತು ಪಾಕಿಸ್ತಾನ ಅಂತೇಳಿ. ಯಾವ ರಾಜರು ಯಾವ ದೇಶವನ್ನು ಸೇರ್ತಾರೆ ಅನ್ನುವಂಥ ಗೊಂದಲ ತುಂಬ ಇತ್ತು. ಸೊ ಪ್ರತಿಯೊಂದು ರಾಜರಿಗೂ ತಾವೇ ತಾವೇ ಬಂದು ಸೇರುವಂಥ ಒಂದು ಅವಕಾಶ ಕೊಟ್ಟಾಗ ಹಲವಾರು ರಾಜರು ಏನಂತಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ರು ಇದನ್ನ ಮುಂದು ಮುಂದಾಳತ್ವ ತಗೊಂಡು ಸುಮಾರು ರಾಜ್ಯ ರಾಜರನ್ನ ಮನವೊಲಿಸಿ ಭಾರತಕ್ಕೆ ಸೇರಿಸಿದ್ರು. ಆದರೆ ಮೂರು ರಾಜ್ಯಗಳು, ಒಂದು ಹೈದರಾಬಾದು, ಒಂದು ಜುನಾಗಢ ಮತ್ತು ಕಾಶ್ಮೀರ, ಈ ಮೂರು ರಾಜ್ಯಗಳು ಹಾಗೆ ಉಳಿದು. ಸೊ ಈ ಕಾಶ್ಮೀರದ ವಿಚಾರಕ್ಕೆ ಬಂದಾಗ ಆ ಕಡೆ ಸೇರಬೇಕು ಈ ಕಡೆ ಸೇರಬೇಕು ಅನ್ನುವಂಥ ಒಂದು ಗೊಂದಲಗಳಿದ್ದಾಗ ಶುರುವಾದಂಥದ್ದೇ Indo Pak nineteen forty seven ಮತ್ತು ಫಾರ್ಟಿ ಏಟ್ನ ಒಂದು ವಾರ್. ದೇಶ ವಿಭಜನೆ ಆಗುವಾಗ ನಮ್ಮಲ್ಲಿರುವಂಥ ಸಂಪನ್ಮೂಲಗಳು, ನಮ್ಮಲ್ಲಿರುವಂಥ ದುಡ್ಡು, ನಮ್ಮಲ್ಲಿರುವಂಥ ನದಿಗಳು, ಈ ರೀತಿ ಎಲ್ಲವನ್ನೂ, ನದಿ ನೀರು ಎಲ್ಲವನ್ನೂ ನಾವು ವಿಸ್ತಾರವಾಗಿ ಏನಂತಂದರೆ ಎರಡು ದೇಶಗಳು ಹಂಚ್ಕೋಬೇಕು ಅನ್ನುವಂಥ ಒಂದು ದೊಡ್ಡ ಚರ್ಚೆ ನಡೆಯುತ್ತೆ. ಆ ಚರ್ಚೆಯಲ್ಲೇ ಈಗ ನಾವೇನು ಇಂಡಸ್ ವಾಟರ್ ಟ್ರೀಟಿ ಅಂತ ಹೇಳಿ ಚರ್ಚೆ ಬರ್ತಿದ್ದಿಲ್ಲ, ಅದೇ ಟೈಮಲ್ಲೇ ಇದು ಚರ್ಚೆಯಾಗಿ ಪಾಕಿಸ್ತಾನಕ್ಕೆ ಯಾವ್ಯಾವ ನದಿಗಳು ಹೋಗಬೇಕು ಮತ್ತು ಭಾರತದಲ್ಲಿ ಯಾವ್ಯಾವ ನದಿಗಳ ನೀರು ಎಷ್ಟು ಪ್ರಮಾಣದಲ್ಲಿರಬೇಕು ಅನ್ನುವಂಥದ್ದು ಚರ್ಚೆ ಕೂಡ ಅದೇ ಟೈಮಲ್ಲಿ ಆಗಿತ್ತು. ಅದಲ್ಲದೆ ಪಾಕಿಸ್ತಾನಕ್ಕೆ ಒಂದು ದೊಡ್ಡ ಮೊತ್ತವನ್ನು ಕೊಡಬೇಕು ಅನ್ನುವಂಥದ್ದು ಕೂಡ ಏನಂತಾರೆ ಚರ್ಚೆ ಆಗಿತ್ತು. ಆ ಮೊತ್ತವನ್ನು ಏನಂತಾರೆ ಸ್ವಲ್ಪ ಡಿಲೇ ಮಾಡಿ ಕೊಡುವ, ಈಗ ನಾವಿನ್ನು ಈಗ ಈಗಷ್ಟೇ ನಾವೇನಂತಾರೆ ಸ್ವತಂತ್ರರಾಗಿದ್ದೀವಿ, ನಾವಿನ್ನೂ ಸೆಟ್ಲ್ ಆಗಿಲ್ಲ ಅನ್ನುವಂಥ ಮಾತನ್ನು ಸರ್ದಾರ್ ವಲ್ಲಭಾಯ್ ಪಟೇಲರು ಮಹಾತ್ಮ ಗಾಂಧಿ ಅವರಿಗೆ ಹೇಳ್ತಾರೆ. ಮಹಾತ್ಮ ಗಾಂಧಿ ಅವರು ಕೇಳೋದಿಲ್ಲ, ಆದಷ್ಟು ಬೇಗನೆ ಕೊಡಬೇಕು ಅಂತ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಅದರ ಪರಿಣಾಮ ಸರ್ದಾರ್ ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ ತುಂಬ ಬಹಳ ನಿಖರವಾಗಿ ಗೊತ್ತಿತ್ತು, ಈ ದುಡ್ಡು ಏನಂತಂದ್ರೆ ನಮ್ಮ ಮೇಲೆ ವಾಪಸ್ ದಾಳಿ ಮಾಡಲಿಕ್ಕೆ ಬಳಸ್ಕೊತಾರೆ ಅಂತ. ಯಾಕಂದರೆ ಮಿಲಿಟರಿ ಪವರನ್ನು ನಾವು ಕನ್ಸಿಡರ್ ಮಾಡಿದಾಗ ಭಾರತಕ್ಕಿಂತ ಪಾಕಿಸ್ತಾನಕ್ಕೆ ಜಾಸ್ತಿ ಮಿಲಿಟರಿ ಪವರ್ ಹೋಗಿತ್ತು. ಹೀಗಾಗಿ ಅವರು ದಾಳಿ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಗೊತ್ತಿತ್ತು. ಆ ಟೈಮಲ್ಲಿ ಎಷ್ಟೇ ಒತ್ತಾಯ ಮಾಡಿದ್ರು ಕೇಳ್ದೇನೆ ಮಹಾತ್ಮ ಗಾಂಧಿಯವರು ಉಪವಾಸ ಸತ್ಯಾಗ್ರಹ ಮಾಡಿದ್ದ ಕಾರಣಕ್ಕಾಗಿ ಸರ್ದಾರ್ ವಲ್ಲಭಾಯ್ ಪಟೇಲರು ಆ ದುಡ್ಡನ್ನು ಪಾಕಿಸ್ತಾನಕ್ಕೆ ಒಪ್ಪಿಸ್ತಾರೆ. ನನಗೆ ಈ ವಿಚಾರವಾಗಿ ಮಹಾತ್ಮ ಗಾಂಧಿಯವರಿಗಿಂತ ಜಾಸ್ತಿ ಸಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಪಟೇಲರ ಬಗ್ಗೆ ಬೇಜಾರಿದೆ. ಯಾಕಂದರೆ ಒಂದು ರಾಷ್ಟ್ರದ ಹಿತದ ವಿಚಾರಕ್ಕೆ ಬಂದಾಗ ಒಂದು ವ್ಯಕ್ತಿಯ ಹಿತ ಅಷ್ಟೊಂದು ಮುಖ್ಯವಾಗಿತ್ತ ಅನ್ನುವಂಥ ಪ್ರಶ್ನೆ ನಮ್ಮೆಲ್ಲರ ಮುಂದೆ ಬರುತ್ತೆ. ಸೊ ಈ ರೀತಿ ಡಿವೈಡ್ ಆಗಿ ಹೋದ ಹೋದ ನಂತರ ಪಾಕಿಸ್ತಾನಿಯರು ಆ ಡಿವಿಷನ್ನ ನಂತರ ಆದಂಥ ಒಂದು ಮಾರಣ ಹೋಮ ಆಗಿರ್ಬೋದು, ಆ ರೈಲ್ವೆಗಳಲ್ಲಿ ಶವಗಳನ್ನ ಶವಗಳನ್ನ ಹಾಕೊಂಡು ಬಂದಿದ್ದಾಗಿರ್ಬೋದು, ಅದೊಂದು ದೊಡ್ಡವಾದಂಥ ದಾರುಣವಾದ ಘಟನೆ. ಭಾರತ ಅದೇ ತಾನೇ ಅಂತ ಅಂಬೆಗಾಲಿಡುವಂಥ ಮುಖವಾಗಿತ್ತು. ಸ್ವಾತಂತ್ರ್ಯವನ್ನು ಗಳಿಸಿ ಅದರ ಮೇಲೆ ದೊಡ್ಡ ಬರೆ ಎಳೆದಂಥ ಒಂದು ಘಟನೆ ಈ ಒಂದು ಡಿವಿಷನ್ ಆಗಿತ್ತು, ಇಂಡಿಯಾ ಪಾಕಿಸ್ತಾನ ಡಿವಿಷನ್ ಆಗಿತ್ತು. ಇದರ ಹೊರತಾಗಿ ಯುದ್ಧ ಯಾಕಾಯಿತು, ಯುದ್ಧ ಹೇಗಾಯಿತು, ಮತ್ತು ಯುದ್ಧ ಎಲ್ಲಿವರೆಗೂ ನಡೀತು, ಯುದ್ಧದ ಫಲಿತಾಂಶ ಏನಾಯಿತು, ಯಾಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಅನ್ನೋದು ಜಾರಿಗೆ ಬಂತು, ಇದೆಲ್ಲವೂ ಕೂಡ ಏನಂತಂದರೆ ಇದೇ ಒಂದು ಯುದ್ಧದ ಭಾಗವಾಗಿ ಮುಂದೆ ಮುಂದೆ ಬಂದಂಥ ಫಲಿತಾಂಶಗಳು. ಇದನ್ನು ಒಂದೊಂದನ್ನಾಗಿ ಮುಂದಿನ ವಿಡಿಯೋಗಳನ್ನ ನೋಡ್ತಾ ಹೋಗೋಣ. ನಮಸ್ಕಾರ.